ಒಂದು ಭಯಂಕರವಾದ ಸುಳ್ಳು ಅಥವಾ ಅರ್ಧ ಸತ್ಯ ನಮ್ಮ ಜನರಲ್ಲಿ ಇದೆ. ಅದೇನಪ್ಪಾ ಅಂದ್ರೆ, ಒಬ್ಬ ಬಾಡಿಗೆದಾರ ಒಂದೇ ಮನೆಯಲ್ಲಿ ಸತತವಾಗಿ 12 ವರ್ಷ ಇದ್ಬಿಟ್ರೆ ಆ ಮನೆ ಆ ಬಾಡಿಗೆದಾರನ ಸ್ವಂತ ಆಗಿಬಿಡುತ್ತೆ ಅಂತ. ಹಲವು ಮನೆ ಮಾಲೀಕರು ಇದೇ ಭಯದಲ್ಲಿ ಪ್ರತಿ 11 ತಿಂಗಳಿಗೆ ಅಗ್ರಿಮೆಂಟ್ ಚೇಂಜ್ ಮಾಡ್ತಾರೆ. ನಿಜವಾಗ್ಲೂ ಕಾನೂನು ಹಂಗೆ ಹೇಳುತ್ತಾ? ಸುಪ್ರೀಂ ಕೋರ್ಟ್ ತೀರ್ಪು ಏನು? ಬನ್ನಿ ಸತ್ಯ ಏನು ಅಂತ ನೋಡೋಣ. ನಮಸ್ಕಾರ, welcome to Kanoonu Mitra. ಸ್ನೇಹಿತರೆ, ಕಾನೂನಿನಲ್ಲಿ Adverse Possession ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಲಿಮಿಟೇಷನ್ ಆಕ್ಟ್ ಪ್ರಕಾರ ಯಾರಾದ್ರೂ ಒಬ್ಬರು ಬೇರೆಯವರ ಜಾಗದಲ್ಲಿ 12 ವರ್ಷಗಳ ಕಾಲ ಆ ಜಾಗದ ಮಾಲೀಕರಿಗೆ ಗೊತ್ತಿದ್ದು ಅವರ ವಿರೋಧವಿಲ್ಲದೆ ತಾನೇ ಓನರ್ ಅಂತ ಹೇಳಿಕೊಂಡು ಬದುಕಿದ್ರೆ ಅವರಿಗೆ ಆ ಜಾಗದ ಮೇಲೆ ಹಕ್ಕು ಬರಬಹುದು. ಆದರೆ ಗಮನವಿಟ್ಟು ಕೇಳಿ, ಇದು ಬಾಡಿಗೆದಾರರಿಗೆ ಅನ್ವಯ ಆಗಲ್ಲ. ಯಾಕೆಂದರೆ ನೀವು ಬಾಡಿಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರಾ. ಅಂದ್ರೆ ಈ ಮನೆ ನಂದಲ್ಲ, ನಾನು ಬರೀ ಬಾಡಿಗೆಗೆ ಇದ್ದೀನಿ ಅಂತ ಒಪ್ಪಿಕೊಂಡಿರ್ತೀರಾ. ಎಲ್ಲಿಯವರೆಗೆ ನೀವು ಬಾಡಿಗೆ ಕೊಡ್ತೀರೋ ಅಥವಾ ಅಗ್ರಿಮೆಂಟ್ ಇರುತ್ತೋ ಅಲ್ಲಿಯವರೆಗೆ ನೀವು 12 ವರ್ಷ ಅಲ್ಲ, 50 ವರ್ಷ ಇದ್ರೂ ಆ ಮನೆ ನಿಮ್ಮದಾಗಲ್ಲ. ನೀವು ಬಾಡಿಗೆದಾರರಾಗೇ ಇರ್ತೀರಾ. ಹಾಗಾದ್ರೆ ಅಪಾಯ ಯಾರಿಗೆ? ಯಾರು ತಮ್ಮ ಆಸ್ತಿಯನ್ನ ವರ್ಷಗಟ್ಟಲೆ ನೋಡೋಕೆ ಹೋಗಲ್ವೋ, ಯಾರು ಯಾವುದೇ ಅಗ್ರಿಮೆಂಟ್ ಇಲ್ಲದೆ ಸುಮ್ನೆ ಯಾರನ್ನೋ ಇರಕ್ಕೆ ಬಿಟ್ಟಿರ್ತಾರೋ ಅಂತವರಿಗೆ ಅಪಾಯ ಕಾದಿದೆ. ಯಾವುದೇ ಅಗ್ರಿಮೆಂಟ್ ಇಲ್ಲದೆ, ಬಾಡಿಗೆ ಕೊಡದೆ 12 ವರ್ಷ ಯಾರಾದ್ರೂ ನಿಮ್ಮ ಜಾಗದಲ್ಲಿದ್ರೆ ಅವರು ಕೋರ್ಟ್ನಲ್ಲಿ ಮಾಲೀಕತ್ವ ಕ್ಲೈಮ್ ಮಾಡಬಹುದು. ಸೊ ನಿಮ್ಮ ಆಸ್ತಿ ಸೇಫ್ ಆಗಿರಬೇಕು ಅಂದ್ರೆ ಈ ಮೂರು ಕೆಲಸ ಮಾಡಿ. ಯಾವಾಗಲೂ ರೆಂಟ್ ಅಗ್ರಿಮೆಂಟ್ ಮಾಡ್ಕೊಂಡೇ ಮನೆ ಬಾಡಿಗೆಗೆ ಕೊಡಿ. ಬಾಡಿಗೆ ಹಣವನ್ನ ಬ್ಯಾಂಕ್ ಮೂಲಕವೇ ಪಡ್ಕೊಳ್ಳಿ, ಇದರಿಂದ ನಿಮಗೆ ಪ್ರೂಫ್ ಇರುತ್ತೆ. ಆಗಾಗ ನಿಮ್ಮ ಜಾಗಕ್ಕೆ ವಿಸಿಟ್ ಮಾಡ್ತಾ ಇರಿ. ಸೊ 12 ವರ್ಷ ಇದ್ದ ತಕ್ಷಣ ಬಾಡಿಗೆದಾರರು ಓನರ್ ಆಗಲ್ಲ. ಭಯ ಪಡಬೇಡಿ, ಆದ್ರೆ ಹುಷಾರಾಗಿರಿ. ಈ ಮಾಹಿತಿ ಉಪಯುಕ್ತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.